ನಮಸ್ತೆ ಸರ್.
ಸರ್, ಸ್ವಲ್ಪ ನಿಮ್ಮ ಪರಿಚಯ ಮಾಡಿಕೊಡಿ ಸರ್ ಮೊದಲ.
ಸರ್, ನನ್ನ ಹೆಸರು ಬಸವರಾಜ್ ಅಂತ ಹೇಳ್ಬಿಟ್ಟು.
ಬಸವರಾಜ್ ಅಂತ. ಹಾಂ ಸರ್.
ನಮ್ಮ ತಂದೆ ಹೆಸರು ದ್ಯಾಮಪ್ಪ, ಅಣ್ಣ ಹೆಸರು ದ್ಯಾಮಪ್ಪ ಅಂತ ಹೇಳ್ಬಿಟ್ಟು.
ಹಾಂ ಸರ್. ಹಾಂ ಸರ್.
ನಮ್ಮದು ಹಾಲುವರ್ತಿ.
ಹಾಲುವರ್ತಿ ಗ್ರಾಮ.
ಹಾಲುವರ್ತಿ ಗ್ರಾಮ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ,
ಹಾಂ ಸರ್. ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ,
ಹೆಬ್ಬಾಳ ಪೋಸ್ಟ್, ಆನಗೋಡು ಹೋಬಳಿ.
ಹಾಂ ಹಾಂ ಸರ್, ಈಗ ನಾನು ಇಲ್ಲಿ ಹೊರಗಡೆ ಬಂದಾಗ ಹೆಂಗೆ ಯಾವ ಥರ ಕಾಣುತ್ತೆ ಅಂದ್ರೆ, ಇದು ಶೆಡ್ ಕೋಳಿ ಫಾರಂ ಟೈಪ್ ಕಾಣುತ್ತೆ.
ಹೌದು ರೀ.
ಅದ್ರ ಒಳಗಡೆ ನೋಡಿದ್ರೆ hasusakanike ಮತ್ತೆ ಕುರಿ ಸಾಕಾಣಿಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಿ ಸರ್.
ಹೌದು, ಮಾಡಿದ್ವಿ ರೀ.
ಇದು ಮುಂಚೆ ನೀವು ಕೋಳಿ ಫಾರಂ ಮಾಡಿದ್ರ ಇದರಲ್ಲಿ?
ಹೌದು, ಮಾಡಿದ್ವಿ ಸರ್.
ಹಾಂ ಸರ್.
ಒಂದು 8 ವರ್ಷ ಸಾಕಿದ್ವಿ.
8 ವರ್ಷ.
ಬೈಲರ್ ಕೋಳಿ ಸಾಕಿದ್ವಿ.
ಹಾಂ ಸರ್.
ನಾವು ಸ್ವಂತಕ್ಕೆ ಮಾಡಿದೀವಿ, ಅಂದರೆ ಯಾರಿಗೂ ಕಾಂಟ್ರಾಕ್ಟ್ ಏನು ಕೊಟ್ಟಿಲ್ಲ.
ಹಾಂ ಸರ್.
ನಾವು ಸ್ವಂತಕ್ಕಾಗಿ ಮಾಡಿ ಮಾರಾಟ ಮಾಡ್ತಾ ಇದ್ವಿ.
ಹಾಂ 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 ಸರ್. ಅಂದರೆ ನೀವೇ ಸ್ವಂತ ಮರಿಗಳು ಬಿಟ್ಕೊಳೋದು ಆ ಥರ ಮಾಡ್ತಾ ಇದ್ದೀರಾ?
ಸಾಕಿ ನಾವೇ ಮಾರ್ತಾ ಇದ್ವಿ.
ಹಾಂ ಹಾಂ ಸರ್. ಮತ್ತು ಅದು ಏನಕ್ಕೆ ಸ್ಟಾಪ್ ಮಾಡಿದ್ರಿ ಸರ್?
ಇಲ್ಲ, ಸ್ವಲ್ಪ ಅವು ಇದು ಏರುಪೇರು ಆಗ್ತದ್ರಿಂದ ಅದನ್ನ ಸ್ವಲ್ಪ ನಿಲ್ಸಿದೀವಿ.
ಹಾಂ ಹಾಂ
ಮಾರ್ಕೆಟ್ ರೇಟ್ ಸಿಗ್ತಾ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಇದಾಗ್ತಿತ್ತು, ಅದಕ್ಕೋಸ್ಕರ ನಿಲ್ಸಿದೀವಿ ಅದನ್ನ ಕೋಳಿ ಫಾರಮ್ನ.
ಹಾಂ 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 ಹೌದ್ರಾ?
ಈಗ ಹಸು ಮತ್ತು ಕುರಿ ಫಾರಂ ಮಾಡಿದ್ವಿ.
ಹಾಂ ಸರ್. ಅಂದರೆ ಅದನ್ನ ತೆಗೆದ್ಬಿಟ್ಟು ನೀವು ನೆಕ್ಸ್ಟ್ hasusakanike ಮಾಡಿದ್ರಿ ಸರ್.
hasusakanike ಮಾಡಿದ್ವಿ.
ಮುಂಚೆ ಮೊದಲು hasusakanike ಮೊದಲು ಎಷ್ಟಿದ್ದು ಸರ್ ಆಕಳುಗಳು?
ಮೊದಲು ಒಂದು 15 ಇದ್ವು ಸರ್ ಹಸು.
15 ಆಕಳ ಸರ್. ಮತ್ತೆ ಈಗ ಸುಮಾರು ಒಂದು 5-6 ಆಕಳ ಇದಾವೆ.
ಒಂದು 6 ಇದೆ ಸರ್ ಅದು.
ಹಾಂ ಹಾಂ ಸರ್. ಸರ್, ಈಗ ಇವನ್ನೆಲ್ಲ ಆಕಳ ನೀವು ಒಬ್ಬರೇ ನೋಡ್ಕೊಂತ ಇದ್ರೆ ನೀವು ಬೇರೆ ಯಾರು ನೋಡ್ಕೊಂತ?
ನಾನು ಇರ್ತೀವಿ, ನಮ್ಮ ಮಗನೂ ಇರ್ತಾನೆ, ಅಣ್ಣನ ಮಗನೂ ಇರ್ತಾನೆ, ನಾವು ಇರ್ತೀವಿ,
ಹಾಂ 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 ಸರ್. ನೀವು ಇರ್ತೀರಿ ಮತ್ತೆ ನಿಮ್ಮ ಅಣ್ಣನ ಮಗರು ಅವ್ರು ನೋಡ್ಕೊಂತ ಇದ್ರಿ.
ನನ್ನ ಮಗನೂ ಇರ್ತಾನೆ, ಜೊತೆಗೆ ಇರ್ತಾನೆ
ಹಾಂ ಸರ್. ಈಗ ಒನ್ ಡೇ ಪರ್ ಡೇಗೆ ಎಷ್ಟು ಆಗ್ತದ್ರಿ ಸರ್ ಹಾಲು?
ಸರ್. ಅವಾಗ ಮೊದಲೆಲ್ಲ 60-70 ಲೀಟರ್ ಆಗ್ತಾ ಇದ್ವಿ ಒಟ್ಟಿಗೆ.
ಮೊದಲು
ಇವಾಗೆಲ್ಲ ಒಂದು ಹೊತ್ತಿಗೆ 30 ಲೀಟ್ರು ಆಗುತ್ತೆ ಸರ್.
ಒಂದು ಹೊತ್ತಿಗೆ 30 ಲೀಟ್ರ್.
30 ಲೀಟ್ರ್ ಆಗುತ್ತೆ.
ಹಾಂ ಹಾಂ ಸರ್. ಸರ್, ಈಗ ಕೋಳಿ ಫಾರಂ ತೆಗೆದು dairyfarm hasusakanikeನೇ ಮಾಡ್ಬೇಕಂತ ಯಾಕೆ ಅನಿಸ್ತು ಸರ್ ನಿಮ್ಗೆ?
ಇಲ್ಲ, ಸಗಣಿ ಗೊಬ್ಬರನ ಅದು ನಡೀತಿತ್ತು. ತೋಟಕ್ಕೆ ನೀರು ಗೊಬ್ಬರನು ಬೇಕಲ್ವಾ, ಹಂಗಾಗಿ ತೋಟಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ಹಸುನು ಮಾಡ್ಕೊಂಡಿದ್ವಿ.
ಹೌದು. ಹ್ಮ್ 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 ಅಂದ್ರೆ ಸರ್, ಇವೆಲ್ಲ ಏನು ಹಸುಗಳು ಕೊಂಡು ತಂದ್ರದ ಏನು?
ಇಲ್ಲ, ಮೊದ್ಲೆಲ್ಲ ತಂದಿದ್ವಿ, ಅವನ್ನೆಲ್ಲ ಕೊಟ್ಬಿಟ್ಟು ಈಗ ಮನ್ಯಾಗ ಹುಟ್ಟಿರೋ ಅಂತ ಸಾಕೊಂಡು ಮಾಡ್ತಾ ಇದೀವಿ.
ಹಾಂ ಸರ್. ಹಾಂ ಹಾಂ ಅಂದ್ರೆ ಮೊದಲು ಏನ್ ಕೊಂಡು ತಂದಿದ್ರಿ, ಅದ್ರಾಗ ಮರಿಗಳನ್ನೇ ಈಗ?
ಈಗ ಸಾಕಾಣಿಕೆ ಮಾಡ್ಕೊಂಡು ಇವನ್ನ ಮಾಡ್ತಾ ಇದೀವಿ.
ಹಾಂ ಹಾಂ ಅಂದ್ರೆ ಈ ಹೊಸ್ದಾಗಿ ಏನ್ ಪರ್ಚೇಸ್ ಮಾಡಿ ಏನ್ ಇದ್ ಮಾಡಿಲ್ಲ, ಎಲ್ಲ ಮನೆಗೆ ಹುಟ್ಟಿದ ಕರುಗಳೇ ಇವು.
ಇಲ್ಲ ಇಲ್ಲ, ಮಾಡಿ ಯಾವನು ಮಾಡಲಿಲ್ಲ. ಮನೆ ಹಸುಗಳು ಮಾಡಿದ್ರು.
ಹಾಂ ಸರ್. ಸರ್, ಇವಕ್ಕೆಲ್ಲ ಮೇವಿಂದು ಮತ್ತೆ ಫುಡ್ ಆ ಥರ ಯಾವ ಥರ ಮಾಡ್ಕೊಂಡಿದ್ದೀರಿ ಸರ್?
ಮೇವು ಹಸಿ ಮೇವು ಹಾಕ್ತೀವಿ, ಮೇಪೇರ್ ಸೊಪ್ಪೆ, ರಾಗಿ ಹುಲ್ಲು, ಮೆಕ್ಕೆಜೋಳ ಸೊಪ್ಪೆನ ಹಾಕ್ತಾ ಇರ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಫೀಡು, ಡೇರಿ ಫೀಡ್ ಹಾಕ್ತೀವಿ, ಶೇಂಗಾ ದಿಂಡಿ, ಆಮೇಲೆ mineral mixer powder, tonic, calcium tonic ಹಾಕ್ತೀವಿ, ಶೇಂಗಾ ದಿಂಡಿ ಎಲ್ಲ ಒಂದು ಹಾಕ್ತೀವಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್. ಹಾಂ ಸರ್. ಅಂದ್ರೆ ಈಗ ಪ್ರೆಸೆಂಟ್ ಒಂದು ಆಕಳ ಉದಾಹರಣೆಗೆ ಒಂದು 10 ಲೀಟರ್ ಆಕಳ ಹಾಲು ಕರಿಯುತ್ತೆ ಅಂತ ತಿಳ್ಕೊಳ ಸರ್.
ಹೇಳಿ ಸರ್.
ಬೇಡ, ಒಂದು 8 ಲೀಟರ್ ಅಂತ ಕರಿಯುತ್ತೆ ಅಂತ ತಿಳ್ಕೊಳ. ಅದಕ್ಕೆ ಎಷ್ಟೆಷ್ಟು ಫೀಡ್ ಮಾಡ್ತಾ ಸರ್?
ಒಂದು 4 kg ಹಾಕ್ತೀವಿ ಸರ್.
4 kg.
ಹಾಂ,
ಅಂದ್ರೆ ಬರೀ ಬೂಸ ಒಂದೇ ಸರ್, ಮತ್ತೆ ಬೇರೆ ಏನೇನು ಸರ್?
ಇಲ್ಲ, ಪೇಣಿ, ಶೇಂಗಾ ದಿಂಡಿ, ಪಾಲಿಸ್ ತೌಡು ಎಲ್ಲ ಹಾಕ್ತೀವಿ ಸರ್.
ಹಾಂ ಸರ್. ಎಲ್ಲ ಸೇರಿಸಿ 4 ಕೆಜಿ.
ಒಂದು 4 4 ಕೆಜಿ ಮಾಡ್ತೀವಿ ಸರ್.
ಹಾಂ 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 ಸರ್. ಸರ್, ಅದಾದ್ಮೇಲೆ ಮತ್ತೆ ಮೇವು ಅದೆಲ್ಲ ಏನು ಯಾವ್ಯಾವ ಥರ ಮಾಡ್ಕೊಂಡಿರಿ?
ಎಲ್ಲ ಒಂದೊತ್ತು ಹಸಿ ಮೇವು ಹಾಕ್ತೀವಿ, ಒಂದೊತ್ತು ಒಣ ಮೇವು ಹಾಕ್ತೀವಿ ಸರ್.
ಹಾಂ ಸರ್. ಅಂದರೆ ಒನ್ ಟೈಮ್ ಹಸಿ ಮೇವು, ಒನ್ ಟೈಮ್ ಒಣ ಮೇವು.
ಹಸಿ ಮೇವು ಒನ್ ಟೈಮ್, ಒಣ ಮೇವು ಹಾಕ್ತೀವಿ.
ಸರ್, ಈಗ ಹಸಿ ಮೇವು ಅಂದರೆ ಮತ್ತೆ ಯಾವ ಥರ ಏನು ಇದು ಡೈರಿ ಸಪ್ಪೆ ಯಾವ್ದು ಹಾಕ್ಯಂದಿರಿ?
ಮೇಪರ್ ಸೊಪ್ಪೆ ಐತಿ, ಆಮೇಲೆ ರಾಗಿ ಹುಲ್ಲು ಹಾಕ್ತೀವಿ, ಮೆಕ್ಕೆಜೋಳನೂ ಹಾಕ್ಕೊಂಡು ಸ್ವಲ್ಪ ಹಸಿ ಮೇವು ಅದನ್ನು ಮಾಡ್ಕೊಂತೀವಿ.
ನೇಪಿಯರ್ ಸೊಪ್ಪು. ಹಾಂ ಸರ್. ಅಂದರೆ ತೋಟದೊಳಗೆ ಹಸಿ ಮೇವನ್ನು ಹಾಕ್ಕೊಂಡಿದ್ದೀರಿ.
ಹಾಂ, ಮೇವು ಹಾಕ್ಯಂತೀವಿ ಸರ್, ಮಾಡ್ಕೊಂತೀವಿ ಸರ್.
ಅಂದ್ರೆ ಎಷ್ಟು ಈಗ ಉದಾಹರಣೆಗೆ ಒಂದು 6-7 ಹಾಕ್ಲಿಕ್ಕೆ ಎಷ್ಟು ಜಾಗ ಹಸಿ ಮೇವು ಇದ್ರೆ ನಡೆಯುತ್ತೆ ಸರ್?
ಒಂದು ಅರ್ಧದಿಂದ ಮುಕ್ಕಾಲು ಎಕರೆ ಹಾಕ್ಕೊಂಡಿವಿ ಸರ್.
ಅರ್ಧ ಎಕರೆಯಿಂದ ಮುಕ್ಕಾಲು ಎಕರೆ ಬೇಕು.
ಮುಕ್ಕಾಲು ಎಕರೆ.
ಅಂದ್ರೆ ಹಸಿ ಸೊಪ್ಪಿಗೆ ಓನ್ಲಿ. ಅಂದ್ರೆ ಅದು one time, daily one time ಅಷ್ಟೇ.
ಹಾಂ ಹಾಂ, ಒನ್ ಟೈಮ್ ಹಾಕ್ತೀವಿ ಸರ್.
ಇನ್ನು ಎರಡು ಟೈಮ್ ಮಾತ್ರ ಒಣ ಮೇವೇ ಕೊಡೋದು.
ಒಣ ಒಂದು.
ಹಾಂ ಹಾಂ ಸರ್. ಸರ್, ಆಮೇಲೆ ನೀವು ನಾನು ನಿನ್ನೆ ಬಂದಾಗ ನೀವು ಇರ್ಲಿಲ್ಲ ಸರ್. ಇಲ್ಲಿ ಗ್ವಾದ್ನೆಯಲ್ಲಿ ಈ ಒಂದು ಪೈಪ್ ಹಾಕಿದಿರಲ್ಲ, ಏನ್ ಸರ್ ಅದು?
ಆಟೋ ಡ್ರಿಂಕರ್ಸ್ ಅಂತ ಹೇಳ್ಬಿಟ್ಟು ಅವು Auto drinkers.
Auto drinkers.
ಹ್ಞೂ,
ತೋರಿಸಿ ಸರ್, ಅದು ಏನಂತ ಯಾವ ತರ
ಅದು ಥರ ಮರ್ತು ಬಿಟ್ಟು ನಾನು ಅದನ್ನ ಆ ಕಡೆ ಬೇಡಲ್ಲ. ಈಗ ಆಟೋ ಡ್ರಿಂಕರ್ಸ್ ಮಾಡಿದೀವಲ್ಲ,
ಅಂದ್ರೆ ಸರ್ ಹೇಳ್ರಿ ಸರ್, ಅದು ಏನಂತ?
ಇದು ಆಟೋ ಡ್ರಿಂಕರ್ಸ್ ಸರ್.
ಹಾಂ ಸರ್.
ಇದು ನೆಲದಲ್ಲಿ ಪೈಪ್ ಹಾಕೊಂಡಿದ್ವಿ, ಕೇಸಿಂಗ್ ಪೈಪ್ ಹಾಕಿ ಇದರಲ್ಲಿ ಮೇಲೆ ಒಂದು ಪೈಪ್ ಎತ್ಕೊಂಡಿದ್ವಿ.
ಹಾಂ ಸರ್. ಹಾಂ ಹಾಂ ಹಾಂ
ಅಲ್ಲಿ ಒಂದು ಬಾಲ್ ಇದು ಮಾಡಿ ತೊಟ್ಟಿ ಮಾಡ್ಕೊಂಡಿದ್ವಿ, ಅಲ್ಲಿ ಒಂದು ಬಾಲ್ ವಾಲ್ ಹಾಕಿದ್ವಿ.
ಹಾಂ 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 ಸರ್.
ಆ ಬಾಲ್ ವಾಲ್ ಕಂಟ್ರೋಲ್ ಆಗುತ್ತೆ.
ಹಾಂ ಸರ್.
ಟ್ಯೂಬ್ ಲೆವೆಲ್ಗೆ ಎಷ್ಟು ಬೇಕೋ ಅಷ್ಟು 24 ಗಂಟೆ ನೀರು ಬರುತ್ತೆ. ಒಂದು ವರ್ಷ ಎಷ್ಟು ಕುಡಿಯುತ್ತೋ ಅಷ್ಟು ಮತ್ತೆ ರಿಟರ್ನ್ ಆಗ ಹಂಗ ಅಷ್ಟೇ ಬರುತ್ತೆ, ವಾಪಸ್ ಬರುತ್ತೆ.
ಅಂದ್ರೆ ಹಾಂ
ಒಂದ್ ಚೆಂಬು ತಕೊಂಡ್ರೆ ಒಂದ್ ಚೆಂಬು ಅಷ್ಟಾಗ್ಲಿ, ಒಂದ್ ಗುಕ್ಕು ಕುಡಿದಷ್ಟು ಕುಕ್ಕು ಎಷ್ಟು ಕುಡಿತದೋ ಅಷ್ಟು ವಾಪಸ್ ಹಂಗೆ ಬರುತ್ತೆ.
ಹಾಂ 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 ಓಹೋ.
24 ಅವರ್ಸ್ ನೀರು ಯಾವಾಗ್ಲೂ ಹಂಗೆ ಇರುತ್ತೆ ಇದರಲ್ಲಿ.
ಅಂದ್ರೆ ನೀವು ನೀರಿಗೆ ಸಪರೇಟ್ ನೀರೇನ್ ಇಡಲ್ಲ, ಆಟೋಮೆಟಿಕ್ ಅದೇ ಎಷ್ಟು ಬೇಕಷ್ಟು.
ಇಲ್ಲ, ಇದೆ ಅದಕ್ಕೆ ಬೇಕಾದಾಗ ನಾವು ಇಟ್ಟಾಗ ಅದಕ್ಕೆ ಬೇಕಾಗಿರಲ್ಲ, ಅದಕ್ಕೆ ಬೇಕಾದಾಗ ನಾವು ಇಟ್ಟಿರಲ್ಲ ಇರಲ್ಲ.
ಹಾ, ನಾವ್ ಇಟ್ಟಿರಲ್ಲ.
ಹಂಗಾಗಿ ಏನಾಕತಿ ಅಂದ್ರೆ ಈ 24 ಗಂಟೆ ನೀರ್ ತೈತಿ, ಯಾವಾಗಾದ್ರೂ ಮೇರ್ಕೊಂಡು ಯಾವಾಗ ಬೇಕಾದ್ರೂ ನೀರ್ ಕುಡ್ಕೋಬಹುದು. ಅದು ಹಸುಗೆ ಬೇಸಿಗೆಯಲ್ಲಿ ಏನೋ ತೊಂದರೆ ಆಗಲ್ಲ.
ಹಾ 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 ಹಾ
ಹಂಗಾಗಿ ಆಟೋ ಡ್ರಿಂಕರ್ಸ್ ಅಂತ ಹೇಳಿ ಮಾಡ್ಕೊಂಡಿದೀವಿ.
ಓಹೋ ಹೋ. ಅಂದ್ರೆ ಪ್ರತಿಯೊಂದೊಂದು ಹಸುವಿಗೂ ಒಂದೊಂದು ಇದು ಮಾಡಿದ್ರಿ ನೋಡ್ರಿ ಸರ್, ಅಲ್ಲೊಂದು ಆಕಳ ಕುಡಿತಾ ಇದೆ ಈಗ.
ಕೇಸಿಂಗ್ ಮರ ಕುಡಿತಾ ಇದೆ ನೋಡ್ರಿ ಅದು.
ಹಾ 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 ಹಾ
ಆ ಥರ ಎಷ್ಟು ಕುಡಿಯುತ್ತೋ ಆ ಥರ ಸುಮ್ ಕುಡುವಷ್ಟೇ ಹಂಗ ಹಾಗೆ ಬರ್ತಾ ಇರ್ತದೆ ಅದು ನೀರು.
ಹಾ ಹಾ ಹಾ. ಅಂದ್ರೆ ಸರ್ ಅದಕ್ಕೇನು ಅಲ್ಲಿ ತೊಟ್ಟಿ ಮಾಡಿ ತೊಟ್ಟಿಯಿಂದ ಡೈರೆಕ್ಟ್.
ತೊಟ್ಟಿಲಿ ಒಂದು ಬಾಲ್ ವಾಲ್ ಹಾಕಿದ್ವಿ, ಆ ಕಂಟ್ರೋಲ್ಗೆ ಒಂದು ಬಾಲ್ ವಾಲ್ ಕಂಟ್ರೋಲ್ ಮಾಡುತ್ತೆ ಅಷ್ಟೇ ಅದು.
ಹಾ ಸರ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಾವು ನೀರಿಡೋ ಅವಶ್ಯಕತೆ ಏನಿಲ್ಲ, ಆಟೋಮೆಟಿಕ್ ಅವಕ್ಕೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಕುಡಿತವೆ ಅದ ಮತ್ತು ಆಟೋ ಫಿಲ್ ಆಗುತ್ತೆ ಅಲ್ಲಿಗೆ.
ನೀರೆಲ್ಲ ಅಷ್ಟು ಕುಡಿದು ಫೀಲ್ ಆಗುತ್ತೆ ಅಷ್ಟೇ.
ಹಾ ಹಾ ಹಾ
ಎಷ್ಟು ಕುಡಿಯುತ್ತೆ ಅಷ್ಟು ಬರುತ್ತೆ ವಾಪಸ್ ಹಂಗ ರಿಟರ್ನ್ ಹಂಗ ಬರುತ್ತೆ.
ಹಾ ಹಾ ಹಾ. ಅಂದ್ರೆ ಸರ್ ಅದ್ ನೀರು ತುಂಬ ತುಂಬ ಆಕಳ ಕುಡ್ದಂಗೆಲ್ಲ.
ಎಷ್ಟು ಕುಡಿಯುತ್ತೆ ಅಷ್ಟು ಬಂದೇ ಬರುತ್ತೆ ವಾಪಸ್ ರಿಟರ್ನ್.
Okay sir. Sir, ಅದಾದ್ಮೇಲೆ ನೀವು ಹಸುದಂತ್ರ ಆಯ್ತು ಸರ್, ಈಗ ಹಸು ಬಗ್ಗೆ ಹೇಳಿದ್ರಿ ಸರ್. ಅದಾದ್ಮೇಲೆ ಕುರಿ, ಇಲ್ಲಿ ಕುರಿ ಸಾಕಿದಿರಲ್ಲ?
ಇಲ್ಲಿ kurifarm ಇದು ನಮ್ದು ಹಳೆ ಶೆಡ್ ಇತ್ತು, ಅದರಿಂದ ಹಾಗಾಗಿ ಈ ಶೆಡ್ನಲ್ಲೇ ನಾವು ಅಷ್ಟೇ ಒಂದು 30 ಕುರಿ ಸಾಕಿದೀವಿ.
ಹಾ ಸರ್. ಹಾ ಸರ್. ಈ ಕಡೆ ಬರ್ರಿ. ಹಾ ಸರ್.
ಒಂದು 30 ಕುರಿ ಸಾಕಿದೀವಿ.
ಹಾ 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 ಸರ್.
ಇದನ್ನ ಜಾಸ್ತಿ ಬಂಡವಾಳ ಹಾಕಿ ಏನು ಮಾಡಿಲ್ಲ ನಾವು.
ಹಾ ಸರ್.
ನಾವೇ ನಮ್ಮ ಕೈಲಿ ಆದಷ್ಟು ಮಾಡಿದೀವಿ.
ಹಾಂ ಸರ್. ಹಾಂ ಸರ್.
ಇಲ್ಲಿ ಸ್ವಲ್ಪ ಸ್ಟ್ಯಾಂಡ್ ಮಾಡ್ಕೊಂಡಿದೀವಿ.
ಹಾಂ ಸರ್.
ಹಾಗೆ ಮರದ ತೆಂಗಿನ ಮರಗಳನ್ನ ತುಂಡುಗಳನ್ನ.
ಓ, ಅಂದ್ರೆ ನೀವೇ ತೆಂಗಿನ ಮರದ ತುಂಡಿ ಹಾಕಿ ಮಾಡಿದಿರಿ ಹೌದು ಸರ್?
ಹೌದ್ರಿ.
ಹಾಂ ಹಾಂ ಹಾಂ.
ಹಾಗಾಗಿ ಇನ್ನ ಖರ್ಚು ಜಾಸ್ತಿ ಬರ್ತಾ ಇಲ್ಲ. ಆಮೇಲೆ ಇದು ಅಡಿಕೆ ಪಟ್ಟಿ ಮರ, ಅಡಿಕೆದ ಒಣಗಿರೋ ಮರನ ಕುಡ್ಕೊಂಬಂದು ಅದನ್ನ ಜೀಳ್ಬಿಟ್ಟು ಅದನ್ನ ಹಂಗೆ ಆ ಮೇಲೆ ಹಾಕಿ ಮಳೆ ಹೊಡೆದಿದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ. ಹೌದು ಸರ್. ಏನು ಸರ್, ಕೆಳಗಡೆನೆ ಒಂದು ಲೋಡ್ ಗೊಬ್ಬರ ಐತೆ, ಒಂದೊಂದು ಎರಡು ಲೋಡ್ ಗೊಬ್ಬರ ಹತ್ರ ಆಗುತ್ತೆ.
ಗೊಬ್ಬರ ಒಂದೆರಡು ಲೋಡ್ ಗೊಬ್ಬರ ಇದೆ ಇವಾಗ. ಗೊಬ್ಬರ ಇದೆ ಇವಾಗ.
ಅಂದ್ರೆ ಸರ್, ಇದು ಆಲ್ಮೋಸ್ಟ್ ಅಲ್ಲೂ ಕೆಲವೊಂದು ನಾವು ಡೈರಿ ಇದು ಯಾವ್ದು ಕುರಿ ಸಾಕಾಣಿಕೆಗೆ ಶೆಡ್ ಅಂತ ಮಾಡ್ಲಿಕ್ಕೆ ಸುಮಾರು ಒಂದು
ಒಂದು 3ರಿಂದ 4 ಲಕ್ಷ ರೂಪಾಯಿ ಖರ್ಚಾಗುತ್ತೆ.
4 ಲಕ್ಷ ರೂಪಾಯಿ ಖರ್ಚು ಬರ್ತೈತೆ. ಈಗ ಉದಾಹರಣೆ ನೀವ್ ಇಲ್ಲಿ ಮಾಡಿದ್ರಲ್ಲ, ಇದಕ್ಕೆ ಏನ್ ಖರ್ಚು ಬಂದಿರ್ಬೋದು ಸರ್ ಅಂದಾಜು?
ಏನಿಲ್ಲ ಸರ್, ಮನೆ ಮುಟ್ಟೆ ಎಲ್ಲ ಮಾಡಿರೋದು, ಖರ್ಚು ಏನು ಇಲ್ಲ ಇದಕ್ಕೆ.
ಹಾ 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 ಹಾ. ಎಲ್ಲ ಮನೆಗೆ.
ಈ ಗ್ವಾನಿ ಮಾತ್ರ ಮಾಡಿದ್ ಮಾತ್ರ ಹಳೆ ನಮ್ಮ ಮನೆ ಮುಟ್ಟಿದ್ವು.
ಹಾ.
ಅವ್ರು ಮಾಡಿರೋ ಮಾತ್ರ ಒಂದ್ 2-3 ಸಾವಿರ ರೂಪಾಯಿ ಖರ್ಚು ಮಾಡಿದೀವಿ ನೋಡ್ರಿ, ಕೊಟ್ಟಿರೋದು ಅಷ್ಟೇ ಇದೆ.
ಓಹೋ.
ಅದನ್ ಬಿಟ್ರೆ ಏನು ಖರ್ಚು ಮಾಡಿಲ್ಲ ಸರ್. ಅದು
ಅಂದ್ರೆ ತೆಂಗಿನ ಮರದ್ದೇ ಕಡ್ದು ಅಡಿಗೆ ಕೊಟ್ಟು ಹಂಗೆ ಅಲ್ಲಿಗೆ ಹಾಕಿ ಅಡಿಕೆ ಬಡ್ಡಿ ಅಡಿಕೆ ದಬ್ಬಿನೇ.
ಡಬ್ಬನ ಬಡ್ದಿದ್ವಿ ಹಾಕಿ ಅಷ್ಟೇ,
ಹೌದೌದೌದು. ಅಂದ್ರೆ ಇದು ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗೈತೆ ಸರ್. ಅಂದ್ರೆ ಯಾವ್ದೇ ರೀತಿ ಜಾಸ್ತಿ ಖರ್ಚು ಏನ್ ಬರುತ್ತೆ ಸರ್?
ಖರ್ಚಿಲ್ಲ, ಕಮ್ಮಿ ಖರ್ಚನ್ನ ಮಾಡಿದೀವಿ ಸರ್.
ಇದ್ರ ಮೇಲೆ ಪ್ರತಿ ವರ್ಷ ಎಷ್ಟು ಮರಿಗಳು ಸಾಕ್ತಾ ಇದೀರಿ ಇದ್ರ ಮೇಲೆ?
ಮೊನ್ನೆ ಇದ್ರಲ್ಲಿ ಒಂದು 15 ಮರಿ ಸಾಕಿದ್ವಿ.
ಹಾ ಹಾ.
ಈಗ ಒಂದು ಬೀಡ್ ಖಾಲಿ ಮಾಡಿದೀವಿ.
ಹಾ ಸರ್.
ಈಗ ನೆಕ್ಸ್ಟ್ ಮರಿ ತರಬೇಕು.
ಹಾ ಸರ್.
ಈ ಕಡೆ ಇನ್ನೊಂದು ಬ್ಯಾಚ್ ಐತೆ, ಸಣ್ಣ ಮರಿಗಳಿದಾವೆ.
ಹಾ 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 ಹಾ. ಅಂದ್ರೆ ಸರ್, ಅವು ಈಗ ಎಷ್ಟು ತಿಂಗಳು ಮರಿಗಳು ಸರ್ ಅವೆಲ್ಲ?
ಈಗ ಇವು ಮರಿ ತಂದ್ಬಿಟ್ಟು ಈಗ 4 ತಿಂಗಳಾಯ್ತು ಈಗ.
4 ತಿಂಗಳು ಸರ್?
4 ತಿಂಗಳಾಯ್ತು ಈಗ. ಇವನ್ನ ನೆಲದ ಮೇಲೆ ಬಿಟ್ಕೊಂಡಿದ್ವಿ.
ಹಾ ಹಾ ಹಾ.
ಈಗ ಸದ್ಯ ಆಮೇಲೆ ಆ ಕಡೆ ಮೇಲೆ ಬಿಟ್ಕೊಂತೀವಿ.
ಹಾಂ ಸರ್.
ಈಗ ತಂದಿರೋ ಮರಿ ಇಲ್ಲೇ ಇರಲಿ ಅಂತ ಬಿಟ್ಕೊಂಡಿದ್ವಿ. ಈಗ ಮರಿ ಅವು ಖಾಲಿ ಆದ್ಮೇಲೆ ಅಲ್ಲಿ ಬಿಟ್ಕೊಂಡಿರ್ತೀವಿ ಇವನ್ನ.
ಹಾಂ ಹಾಂ ಹಾಂ.
ಮತ್ತೆ ನೆಕ್ಸ್ಟ್ ಮರಿ ತಂದು ಇದ್ರಲ್ಲಿ ಬಿಟ್ಕೊಂತೀವಿ.
ಹಾಂ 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 ಸರ್. ಸರ್, ಈಗ ಮರಿ ತಂದು ಇವನ್ನ ಎಷ್ಟು ಎಷ್ಟು ತಿಂಗಳಾಯ್ತು ಸರ್ ಈಗ?
ಈಗ 4 ತಿಂಗಳಾಯ್ತು ಮರಿ ತಂದು.
ಈಗ 4 ತಿಂಗಳಾಯ್ತು ಸರ್.
ಆಯ್ತು.
ಸರ್, ಇವಕ್ಕೆಲ್ಲ ಫೀಡಿಂಗ್ ಫುಡ್ ಎಲ್ಲ ಯಾವ್ಯಾವ ಥರ ಮಾಡ್ತಾಯಿದ್ದೀರಿ?
ಇನ್ನೊಂದು 4 ಬೆಳಗ್ಗೆ ಒಂದು ಟೈಮ್ ಮೆಕ್ಕೆಜೋಳ, ಸಂಜೆ ಒಂದು ಟೈಮ್ ಮೆಕ್ಕೆಜೋಳ ಹಾಕ್ತೀವಿ.
ಹಾಂ ಸರ್. ಸಂಜೆ ಒಂದು ಟೈಮು, ಬೆಳಿಗ್ಗೆ ಒಂದು ಟೈಮು ಮೆಕ್ಕೆಜೋಳ.
ಬೆಳಗ್ಗೆ ಒಂದು ಟೈಮ್ ಮೆಕ್ಕೆಜೋಳ, ಒಂದು 2 ಟೈಮ್ ಒಣಮೇವು ಹಾಕ್ತೀವಿ, ರಾಗಿ ಹುಲ್ಲು.
ಮತ್ತೆ ಬೇರೆ? ಹಾಂ ಹಾಂ
ಒಂದು ಟೈಮ್ ತೊಗರಿ ಒಟ್ಟು ಐತೆ ನಮ್ದು, ನಮ್ಮ ಹೊಲದಲ್ಲಿ ಬೆಳೆದಂತ, ನಮ್ಮ ಹೊಲದಲ್ಲಿ ಬೆಳೆದಂತ ತೊಗರಿ ಒಟ್ಟು ಐತಿ, ಅದನ್ನೇ ಕುರಿಗೆ ಹಾಕ್ತಾ ಇರ್ತೀವಿ
ಹಾಂ. ತೊಗರಿ ಒಟ್ಟು, ರಾಗಿ ಹುಲ್ಲು. ಹಾಂ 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 ಸರ್. ಹಾಂ ಹಾಂ ಹಾಂ. ಸರ್, ನೀವು ಸ್ಟಾರ್ಟಿಂಗು ಮರಿ ತರುವಾಗ ಏನು ರೇಟಿಗೆ ತಂದಿದ್ರಿ ಸರ್?
ಸರ್. ಮೊದಲು ಅವನ್ ತಂದಾಗ 8,000 ರೂಪಾಯಿ ಒಂದು ಮರಿ ತಂದಿದ್ವಿ.
ಹಾಂ ರೀ.
24-25 ಸಾವಿರ ರೂಪಾಯಿ ಒಂದು ಮರಿ ಒಂದೊಂದು ಕುರಿ ಕೊಟ್ವಿ.
ಅಂದರೆ ಸ್ಟಾರ್ಟಿಂಗ್ ತಂದದ್ದು 8,000.
8,000 ರೂಪಾಯಿ ಕೊಟ್ಟಿದ್ದು ಒಂದು 8 ತಿಂಗಳು ಸಾಕಿದ್ವಿ.
ಎಷ್ಟು ತಿಂಗಳು ಸಾಕಿದ್ರಿ ಸರ್ ಅವನು? 8 ತಿಂಗಳು ಸಾಕಿದ್ರಿ. 8 ತಿಂಗಳು ಸಾಕಿ
ಒಂದು 24-25 ಸಾವಿರ ರೂಪಾಯಿ ಒಂದೊಂದು ಮರಿ ಕೊಟ್ಟಿದ್ವಿ ಸರ್.
24ರಿಂದ 25,000 ತನಕ ಒಂದೊಂದು ಮರಿ.
25,000 ರೂಪಾಯಿ ಒಂದೊಂದು ಮರಿ ಕೊಟ್ಟಿದ್ವಿ.
ಈಗ ಪ್ರೆಸೆಂಟ್ ಇಲ್ಲಿ ಎಷ್ಟು ಮರಿಗಳದ ಸರ್?
ಇದ್ರಲ್ಲಿ 14 ಮರಿ ಇದಾವ.
14 ಮರಿ ಇದಾವೆ.
ಇವು 7,000 ರೂಪಾಯಿ ಒಂದು ಮರಿ ತಂದಿದ್ವಿ.
7,000ಕ್ಕೆ ಅಂತಂದು ಇನ್ನೊಂದು 3-4 ತಿಂಗಳು.
ಇನ್ನೊಂದು 4 ತಿಂಗಳು ಸಾಕಿ ಕೊಡ್ಬೇಕು ನೀವು. ಸಾಲ ಸಾಕಿಬಿಟ್ಟು ಆಮೇಲೆ ಕೊಡ್ಬೋದು.
ಸರ್, ಈಗ ಕುರಿ ಸಾಕ್ತಾರಲ್ಲ, ಇದು ಪ್ರಾಫಿಟಬಲ್ ಐತಾ?
ಐದು ಸರ್. ಅದ್ರಲ್ಲಿ ಹಸುವಲ್ಲಿ ಏನಾಯ್ತು ಅಂದ್ರೆ ದಿನ ದುಡ್ಡು ಕಾಣುತ್ತೆ.
ಹಾಂ ಹಾಂ.
ಅದರಲ್ಲಿ ದಿನ ದುಡ್ಡು, ಆ ಡೇರಿಯಲ್ಲಿ ದುಡ್ಡು ಕಾಣ್ತೀವಿ. ಇದು ಹಂಗಲ್ಲ, ಬಂಡವಾಳ ಹಾಕ್ತೀವಿ ಅಷ್ಟೇ, ಲಾಸ್ಟಿಗೆ ಕೊಡೋ ತನಕ
ಹೌದು ಹೌದು. ಹಸುದಾದ್ರೂ ಡೈರಿದಾದ್ರೂ 15 ದಿನಕ್ಕೊಮ್ಮೆ ಹಾಲು ಪೇಮೆಂಟ್ ಆಗುತ್ತೆ.
ಪೇಮೆಂಟ್ ಆಗುತ್ತೆ, 15 ಪೇಮೆಂಟ್ ಆಗುತ್ತೆ.
ಹಾಂ.
ಇದು ಹಂಗಲ್ಲ, 8 ತಿಂಗಳು 9 ತಿಂಗಳ ತನಕ ಕಾಯ್ಬೇಕಲ್ಲ, ಒಂದೇ ಸಲ ಅಮೌಂಟ್ ಸಿಗುತ್ತೆ ಇದು.
ಹೌದು ಹೌದೌದೌದೌದು. ಅಂದ್ರೆ ಅಮೌಂಟ್ ಒಂದೇ ಸಲ ಸಿಗಂಗೆ.
ಒಂದೇ ಸಲ ಸಿಗುತ್ತೆ.
ಹಾ ಹಾ
ಅದು ಹಂಗಲ್ಲ, ಒಂದೇ ಸಲ ಸಿಗಲ್ಲ ಅದು ಅಮೌಂಟ್. 15 ದಿನಕ್ಕೊಬ್ಬ ಪೇಮೆಂಟ್ ಆಗುತ್ತೆ ಅದರಲ್ಲಿ ಡೈರಿಯಲ್ಲಿ.
ಹಾ ಸರ್. ಹಾ ಸರ್. ಸರ್, ಆಮೇಲೆ ನಾನು ಇನ್ನೂ ಒಂದು ಲಾಸ್ಟ್ ಇನ್ನೊಂದು ಏನೋ ಒಂದು ಕೇಳೋಣ ಅನ್ಕೊಂಡೆ. ಈಗ ಆ ಕಡೆ ನೀವು ಬರೀ ಜಾಲಿ ಮರದ ಗೂಟುಗಳು ಹಾಕಿದಿರಿ.
ಈ ಕುರಿಗಳನ್ನ ಅಲ್ಲಿ ಕಟ್ಟೋಣ ಅಂತ ಹೇಳಿ ಮಾಡಿಬಿಡ್ತೀವಿ ನಾವು.
ಅಂದ್ರೆ ಒಂದೊಂದ್ ಕುರಿ ಒಂದೊಂದು ಇದ್ರ ಹತ್ರಕ್ಕೆ ಕಟ್ಟಂಗೆ.
ಒಂದೊಂದು ಗೂಟಕ್ಕೆ ಕಟ್ಟಿ ಒಂದು ಟ್ರೈ ಇಟ್ಟು ಮೇವಾಕ ರೀತಿ ಮಾಡಬೇಕು ಅಂತ ಮಾಡಿದೀವಿ.
ಹಾ ಹಾ, ಅಂದ್ರೆ ಏನ್ ಗುದ್ದಾಡ್ತದವ ಅಂತಲ್ಲ ಸರ್?
ಗುದ್ದಾಡ್ತಾವೆ, ಒಂದಕ್ಕೊಂದು ಗುದ್ದಾಡಿ ಇದಾಗ್ತಾವ ಅಂತ ಹೇಳ್ಬಿಟ್ಟು ಗೂಟ ಒಗಿತಿದ್ವಿ.
ಹಾ ಹಾ ಸರ್, ಅಂದ್ರೆ ಈಗ ಕುರಿ ಸಾಕೋದು ಒಟ್ಟು ಪ್ರಾಫಿಟ್ ಏನು ಅಂತ ಒಂದ್ ಏನ್ ತೊಂದ್ರೆ ಇಲ್ಲ.
ಇಲ್ಲ, ಖರ್ಚೇನು ಜಾಸ್ತಿ ಇಲ್ಲ ಸರ್ ಇದರಲ್ಲಿ, ಜಾಸ್ತಿ ಏನಿಲ್ಲ, ಪರವಾಗಿಲ್ಲ.
ಜಾಸ್ತಿ ಖರ್ಚೇನಿಲ್ಲ. ಹಾ.
ಗೊಬ್ಬರನ ಆಗತ್ತೆ ಇದರಲ್ಲಿ,
ಹ್ಮ್. ಅದೇ ಒಟ್ಟು ನಾವು ಶೆಡ್ಗಳು ಮಾಡ್ಕೊಳೋದನ್ನೆಲ್ಲ ಈ ತರ ನೀವು ಮಾಡಿದಿರಲ್ಲ, ಈ ತರ ಕಡಿಮೆ ಖರ್ಚಿನಾಗೆ.
ಮೇವಿಂದು ಮಾಡ್ಕೊಂಡ್ರೆ ಖರ್ಚು ಕಮ್ಮಿ ಖರ್ಚಿನಲ್ಲಿ ಮಾಡ್ಬೋದು ಅಂತ ಹೇಳಿ ಮಾಡ್ಬೋದು ಅಷ್ಟೇ.
ಅದೇ ಅದೇ ಅದೇ. Okay, thank you sir.